ಸ್ನೇಹಿತರೆ ನಮಸ್ತೆ, ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸಂದೀಪ್ ಮಾತಾಡ್ತಾ ಇದ್ದೀನಿ. ಆ, ಇವತ್ತು ಕಳೆದ ಒಂದು ಐದಾರು ತಿಂಗಳಿಂದ ಇಲ್ಲಿನ ದೊಡ್ಡತೋಗೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಹಲವಾರು ಏನು ಹೋಟೆಲ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಬಿಸ್ನೆಸ್ ಮಾಡೋರು, ಪರಭಾಷಿಕರಾಗಿರ್ಬೋದು, ಯಾರೇ ಆಗಿರ್ಲಿ, ನಮ್ಗೇನ್ ಯಾರಾದ್ರೂ ನಮ್ಗೇನ್ ತೊಂದರೆ ಇಲ್ಲ. ಆದ್ರೆ ಅವ್ರು ಬಂದು ನಾನು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೆ, ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೆ. ಅದಕ್ಕೆ ಎಲ್ ಪಿ ಟಿ ಮಾಡಿದ್ರು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಇವ್ರಿಗೆ ಕನ್ನಡದ ಮೇಲೆ ಎಷ್ಟು ಅಭಿಮಾನ ಅಂದ್ರೆ, ದಿನೇಶ್ ಅನ್ಬಿಟ್ಟು ಒಬ್ರು ಫೋನಲ್ಲಿ ನಾನು ಮಾತಾಡಿದೆ, ಇಲ್ಲಿ ಕೆಲಸದವ್ರ ಹತ್ರ ಇಸ್ಕೊಂಡು ಅವ್ರಿಗೆ ಹೇಳಿದೀನಿ, ಆ, ಏನ್ ಸರ್ ಇದು ನಂಬರ್, ಇದು ಬೋರ್ಡ್ ಯಾಕೆ ಚೇಂಜ್ ಮಾಡ್ತಾ ಇಲ್ಲ, ಚೇಂಜ್ ಮಾಡಿ ಅಂತ. ಅದಕ್ಕೆ ಅವರು ಇಲ್ಲ ಸರ್, ನಂಬರ್ ಪ್ಲೇ ಏನು ನೇಮ್ ಪ್ಲೇ ನೇಮ್ ಬೋರ್ಡ್ ನ ಆರ್ಡರ್ ಮಾಡಿದೀವಿ, ಇನ್ನೂ ಬಂದಿಲ್ಲ ಅಂತ. ಐದಾರು ತಿಂಗಳಿಂದ ಏನ್ ಹೇಳಿದ್ರು ಇವತ್ತಿಗೂ ಸಹ ಅದನ್ನೇ ಹೇಳ್ತಾ ಇದಾರೆ. ಈ ಬೋರ್ಡ್ ನೋಡಿ ನಿಮ್ಗೆ ತೋರಿಸ್ತೀನಿ, ಇದೊಂದೇ ಅಲ್ಲ, ಇಲ್ಲಿ ಮೇಲ್ಗಡೆ ಒಂದು ಬಂಗಾಲಿ ಹೋಟೆಲ್ ಇದೆ. ಮತ್ತೆ ಈ ವ್ಯಾಪ್ತಿನಲ್ಲಿ ಪರಭಾಷಿಕರು ಮತ್ತೆ ಹೊರ ರಾಜ್ಯದ ಆ, ಏನು ಕೆಲಸ ಮಾಡಕ್ ಬಂದಿರೋ I T B T company ಜಾಸ್ತಿ ಇರೋದ್ರಿಂದ ಎಲ್ಲರೂ ಇಲ್ಲೇ ಪಿ ಜಿಗಳು ಹಲವಾರು ಇದು ಏನು ಬಿಸ್ನೆಸ್ ಕೆಲಸದ ವಿಚಾರವಾಗಿ ಇಲ್ಲೇ ಇರ್ತಾರೆ. ಆದ್ರೆ ಅವ್ರ ಬಿಸ್ನೆಸ್ ಅವ್ರು ಮಾಡ್ಕೊಳ್ಳಿ, ಅವ್ರ ಬಂಡವಾಳ ಹಾಕೊಳ್ತಾರೆ. ಆದ್ರೆ ಇಲ್ಲಿನ ಆ, ಭಾಷೆಗೆ ಗೌರವ ಕೊಡದ ಕೊಡದಂತ ಇಂಥವ್ರು ನಮಗ್ ಬೇಕಾ ಅನ್ನೋದು ನನ್ನ ಪ್ರಶ್ನೆ. ನೋಡಿ ತೋರಿಸ್ತೀನಿ ನೋಡಿ, ಇದು ಪಿಳ್ಳಯ್ಯಾರ್ ಭವನ್ ಅಂತ ಇದೆ. ಇದನ್ನ ಐದಾರು ತಿಂಗಳಿಂದ ನಾನು ಅವ್ರಿಗೆ ಮಾಹಿತಿ ಕೊಟ್ಕೊಂಡ್ ಬಂದಿದ್ದೆ. ನಾವು ಫ್ಯಾಮಿಲಿ ಸಮೇತ ಇಲ್ಲಿ ಬಂದು ಕಾಫಿ ಟೀ ಏನಾದ್ರು ಕುಡಿಬೇಕಾದ್ರೂ ಅವ್ರಿಗೆ ಗಮನಕ್ಕೆ ತಂದಿದೆ, ಇದನ್ನ ನೀವು ಚೇಂಜ್ ಮಾಡ್ಬೇಕು ಅಂತ. ಮಾಡ್ತೀವಿ ಅಂತ ಹೇಳಿದವರು ಇವತ್ತು ಫೋನಲ್ಲಿ ಹೇಳ್ತಾ ಇದಾರೆ, ಇಲ್ಲ ನಾವು ಮಾಡಲ್ಲ, ನೀವು ಕಂಪ್ಲೇಂಟ್ ಕೊಡ್ತೀರಾ ಕೊಟ್ಕೊಳ್ಳಿ ಅಂತ. ಅದಕ್ಕೆ ಸ್ಥಳೀಯ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ಅವ್ರಿಗೆ ಕ- ಮಾಹಿತಿ ಕೊಟ್ಟಿದ್ದೀನಿ, ಅವ್ರು ಬಂದಿದ್ದಾರೆ. ಅವ್ರು ಏನು ಇದ್ರ ಬಗ್ಗೆ ಆ, ಕ್ರಮ ಜರುಗಿಸ್ತಾರೆ ಅದನ್ನ ಒಂದು ಆ, ನಿಮ್ಗೆ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಮಾಡಿದೀವಿ. ಸರ್ ನಮಸ್ತೆ, ಬನ್ನಿ. ನಮಸ್ಕಾರ. ನಾವು ಒಂದ್ ಐದಾರು ತಿಂಗಳಿಂದ ನಾವು ವಿಡಿಯೋ ಮಾಡ್ತಾ ಇದೀವಿ ಸಾರ್ವಜನಿಕರಿಗೋಸ್ಕರ. ಐದಾರು ತಿಂಗಳಿಂದ ನಾವು ಇವ್ರಿಗೆ ಫ್ಯಾಮಿಲಿ ಜೊತೆ ಬಂದಾಗ್ಲೂ ಇಲ್ಲಿ ಏನಾದ್ರು ತಿನ್ನಕ್ ಬಂದಾಗ್ಲೂ ಇವ್ರಿಗೆ ಹೇಳ್ತಾ ಇದ್ದೆ, ಸರ್ ನೀವು ದಯವಿಟ್ಟು ಈ ನೇಮ್ ಬೋರ್ಡ್ ನ ಚೇಂಜ್ ಮಾಡಿ. ಏನ್ ಇವತ್ತು ಗೌರ್ಮೆಂಟ್ ಇದು ಗೈಡ್ ಲೈನ್ಸ್ ಪ್ರಕಾರ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಇರಬೇಕು, ಫಾರ್ಟಿ ಪರ್ಸೆಂಟ್ ಅದರ್ ಲ್ಯಾಂಗ್ವೇಜ್ ಅಂದ್ರೆ ಇಂಗ್ಲಿಷ್ ಇರಬೇಕು, ಅದನ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ವಿಶ್ವಾಸದಿಂದ ಇವ್ರಿಗೆ ಮಾಹಿತಿ ಕೊಟ್ಟರು. ಆಯ್ತು ಸರ್ ಮಾಡ್ತೀವಿ ಅಂತ ಹೇಳ್ದವ್ರು ಸುಮಾರು ದಿನದಿಂದ ನಾನು ಬಂದಿದ್ದೀನಿ, ಬಂದಾಗ್ಲೂ ಕೂಡ ಇವರು ಅದ್ರ ಬಗ್ಗೆ ಏನು ಕ್ರಮ ಜರುಗಿಸಿರ್ಲಿಲ್ಲ. ನಾನು ಇವಾಗ ಅವ್ರ ಹತ್ರ ಕೇಳ್ದೆ, ನಿಮ್ ಓನರ್ ಯಾರಪ್ಪ, ಅವ್ರು ಫೋನ್ ಮಾಡ್ಕೊಡು ಅಂತ. ಫೋನಲ್ಲಿ ಅವ್ರು ಹೇಳ್ತಾರೆ, ಫೋನಲ್ಲಿ ನಾನು ಕೇಳ್ದೆ, ಸರ್ ಇದು ನೀವು ಇನ್ನೂ ಮಾಡಿಲ್ವಲ್ಲ ಯಾಕೆ ಅಂದ್ರೆ ಆರ್ಡರ್ ಕೊಟ್ಟಿದ್ದೀವಿ, ಬೋರ್ಡ್ ಇನ್ನೂ ಬಂದಿಲ್ಲ. ಹೌದಾ, ಬಂದಿಲ್ಲ ಅಂತ ಐದಾರು ತಿಂಗಳಿಂದ ಇದನ್ನೇ ಹೇಳ್ತಾ ಇದ್ದೀರಾ, ಇದು ತಪ್ಪಾಗುತ್ತೆ. ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟು ಕೊಟ್ಟಿದ್ದೀನಿ ಆಲ್ರೆಡಿ, ಅದ್ರ ಬಗ್ಗೆ ಇನ್ನೊಂದ್ಸತಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ. ಮತ್ತೆ ಸ್ಥಳೀಯ ಏನ್ ಪಟ್ಟಣ ಪಂಚಾಯತ್ ಇದೆ, ಅವ್ರು ನಿಮ್ಗೆ ಲೈಸೆನ್ಸ್ ಕೊಟ್ಟಿರ್ತಾರೆ, ಅದನ್ನು ಕ್ಯಾನ್ಸಲ್ ಮಾಡೋ ರೀತಿನಲ್ಲಿ ಅವ್ರಿಗೆ ಮಾಹಿತಿ ಕೊಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ ಅಂತ ಅಹಂಕಾರದಿಂದ ಮಾತಾಡಿದ್ರು.
ಅವರಿಲ್ಲ, ಫೋನಲ್ಲಿ ಮಾತಾಡಿದ್ದು. ನೀವು ದಯವಿಟ್ಟು ಅವ್ರ ಹತ್ರ ಮಾತಾಡಿ, ಇದ್ರ ಮೇಲೆ ಒಂದ್ ಕ್ರಮ ಆಗ್ಬೇಕು ಸರ್. ನಾನು L P T L P T ಮಾಡಿರೋದು ನನ್ನ ದಾಖಲೆನ ನಾನು ನಿಮಗೆ ತಲುಪಿಸ್ತೀನಿ. ಈಗ ಬ್ಯಾಗಲ್ಲಿ ನೋಡಿದೆ, ಬ್ಯಾಗಲ್ಲಿ ಇಟ್ಟಿಲ್ಲ, ಮನೇಲಿದೆ. ನಾನು ಇವಾಗ ಬಂದು ಅದನ್ನ ತಲುಪಿಸ್ತೀನಿ. ಎಷ್ಟು ಅಹಂಕಾರಗಳು ಅಂದ್ರೆ ಇಲ್ಲಿ ಯಾರಿಗೂ ಕನ್ನಡ ಭಾಷೆ ಯಾರಿಗೂ ಬರಲ್ಲ, ಬರ್ದಿದ್ರು ಪರವಾಗಿಲ್ಲ, ಆದ್ರೆ ನಿಯಮಾನುಸಾರ ಅವ್ರು ಮಾಡ್ಬೇಕಲ್ಲ. ಕಾಲ್ ಮಾಡಿ ಅವ್ರಿಗೆ, ದಿನೇಶ್ ಅವ್ರು ಕಾಲ್ ಮಾಡಿಪ್ಪ. ಐದು ತಿಂಗಳಿಂದ ಬೋರ್ಡ್ ಆರ್ಡರ್ ಕೊಟ್ಟಿದಾರಂತೆ, ಇವತ್ತವರೆಗೂ ಬಂದಿಲ್ವಂತೆ. ಈ ತರ ಏನು ಲೇಜಿಯಾಗಿ ಅವ್ರು ಮಾತಾಡೋರು, ಮಾಡ್ಕೊಳ್ಳಿ ಏನ್ ಬೇಕೋ ಮಾಡ್ಕೊಳ್ಳಿ ಅಂತ ಅಹಂಕಾರದಿಂದ ಮಾತಾಡ್ತಾರೆ. ಲೌಡ್ ಸ್ಪೀಕರ್ ರೆಡಿ.
ಹಲೋ ಇವ್ರೇ, ಯಾರು ಮಾತಾಡ್ತಾ ಇರೋದು? ನಾವು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಅವ್ರು ಮಾತಾಡ್ತಾ ಇದೀವಿ. ಇವರು ನಿಮ್ಮ ಹೆಸರೇನು ಸರ್?
ಸಂದೀಪ್ ಅಂತ.
ಸಂದೀಪ್ ಅನ್ನೋರು ಇದು ನಮ್ ಜೊತೆಲೇ ಇದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ. ಬೋರ್ಡ್ ನೀವು ಚೇಂಜ್ ಮಾಡ್ಬೇಕಾಗುತ್ತೆ ಇವ್ರೆ. ಲಾಸ್ಟ್ ಟೈಮ್ ನಿಮ್ಮ ಹತ್ರ ಬಂದು ಮಾತಾಡಿದ್ರಂತಲ್ಲ ಅವರು. ಎಷ್ಟು ದಿವಸ ಆಯ್ತು? ಹ್ಮ್ ಹ್ಮ್ ಈಗ ಇನ್ನ ಎಷ್ಟು ದಿವಸ ಬೇಕು ಟೈಮ್ ಅದು ರೆಡಿ ಆಗ್ಲಿಕ್ಕೆ? ಫಿಫ್ಟೀನ್ ಡೇಸ್ ಬೇಗ ಮಾಡಿಸಿ ಅದನ್ನ ಚೇಂಜ್ ಮಾಡ್ಕೊಳ್ಳಿ.
ಸರ್ ಇಲ್ಲ, ಅವರು ಸುಳ್ಳು ಹೇಳ್ತಾ ಇದಾರೆ. ಯಾಕಂದ್ರೆ ನಾನು ಕಂಪ್ಲೇಂಟ್ ಕೊಟ್ಟಿರೋ ಡೇಟ್ ಸಮೇತ ನಾನು ಇಟ್ಟಿದ್ದೀನಿ, ಎಲ್ ಪಿ ಟಿ ಮಾಡಿರೋದು ಒಂದ್ ತಿಂಗಳಾಯ್ತು ಅಂತ ಇವ್ರು ಹೇಳ್ತಾ ಇದಾರೆ.
ಎಲ್ಲಿ ಆರ್ಡರ್ ಕೊಟ್ಟಿದ್ದಾರೆ ಇವ್ರೆ?
ಇದು ಸುಳ್ಳು.
ಆಯ್ತು, ಆದಷ್ಟು ಆದಷ್ಟು ಬೇಗ ಅದನ್ನ ಚೇಂಜ್ ಮಾಡ್ಕೊಳ್ಳಿ. ಅವರು ಕಂಪ್ಲೇಂಟ್ ಮಾಡಿದ್ರು ನೀವು ಅವ್ರ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂದ್ರೆ ಅದು ತಪ್ಪಾಗಲ್ವಾ?
ನನ್ನ ಮಾತಿಗೆ ಬೆಲೆ ಅಲ್ಲ ಸರ್. ಕರ್ನಾಟಕದ ಏನ್ ಸುತ್ತೋಲೆ ಪ್ರಕಾರ ಅವ್ರು ಯಾವ್ದನ್ನು ಬೆಲೆ ಕೊಡ್ತಾ ಇಲ್ಲ.
ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನು ಫಾಲೋ ಮಾಡ್ಬೇಕಲ್ವಾ?
ಅವ್ರು ಬೇಡ ಸರ್, ನಾಳೆಯಿಂದ ಅವರು ನಾಳೆಯಿಂದ ಅವ್ರು ಹೋಟೆಲ್ ನಡೆಸಬಾರ್ದು ಸರ್ ಈ ತರ ಇದ್ದವರು.
ನೀವು ಹೋಟೆಲ್ ನಡೆಸೋರು
ನಾನು ಅದನ್ನ ಇನ್ನೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಂಪ್ಲೇಂಟ್ ಮಾಡ್ತೀನಿ.
ಕಂಪ್ಲೇಂಟ್ ಮಾಡ್ತಾರೆ, ನೀವು ಬೇಗ ಚೇಂಜ್ ಮಾಡ್ಕೋಬೇಕು ಅದನ್ನ.
ಈಗ ಅಹಂಕಾರದಿಂದ ಮಾತಾಡೋದಂತಲ್ಲ ಅವರು.
ರೂಲ್ಸ್ ಇರ್ತವೆ, ಅದನ್ನ ಫಾಲೋ ಮಾಡ್ಬೇಕಲ್ಲ ನೀವು.
ಎಷ್ಟು ಮುತುವರ್ಜಿಯಿಂದ ಅವ್ರಿಗೆ ತಿಳಿಸಿದೀವಿ, ನಾವು ಗಲಾಟೆ ಮಾಡೋ ಮನುಷ್ಯರಲ್ಲ, ಚೇಂಜ್ ಮಾಡಿ ನೀವು ನಿಮ್ ಬಿಸ್ನೆಸ್ ನೀವು ಮಾಡ್ಕೊಳ್ಳಿ ಅಂತ. ಎರಡ್ ಮೂರ್ ಸತಿ ಬಂದು ಹೇಳಿದ್ರು ಇವರು ಅಹಂಕಾರದ ಮಾತು ಮಾಡಿದ್ದಾರೆ. ಇಲ್ಲ, ಇದು ಕ್ಲೋಸ್ ಮಾಡ್ಬಿಡಿ ಸರ್ ಕಂಪ್ಲೇಂಟು, ಇದನ್ನ ಕ್ಲೋಸ್ ಮಾಡ್ಬೇಡಿ. ಸ್ಟೇಷನ್ ಹತ್ರನೇ ಬರ್ತೀನಿ ನಾನು. ನಾನೇ ಖುದ್ದಾಗಿ ಇವ್ರ ಮೇಲೆ ನಮ್ಮ ಇದರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದಾನೇ ನಾನು ಕಂಪ್ಲೇಂಟ್ ಕೊಡ್ತೀನಿ. ಇವ್ರ ಮೇಲೆ ಕ್ರಮ ಆಗ್ಬೇಕು. ಸ್ಥಳೀಯ ಇದಕ್ಕೂ ಅವ್ರಿಗೆ ಹೇಳ್ಬಿಡಿ, ನಾಳೆ ಅವ್ರು ಸುಳ್ಳು ಹೇಳೋದನ್ನ ಫಸ್ಟ್ ಬಿಡ್ಬೇಕು. ನನ್ನ ಹತ್ರ ದಾಖಲೆ ಸಮೇತ ಇಟ್ಟಿದ್ದೀನಿ. ನಾನು ಯಾವತ್ ಕಂಪ್ಲೇಂಟ್ ಕೊಟ್ಟಿದ್ದೀನೋ ಅವತ್ ಕಂಪ್ಲೇಂಟ್ ಕೊಟ್ಟೆ ನಾನು ಮೂರ್ ತಿಂಗಳಾಗಿದೆ, ಹತ್ತತ್ರ ಮೂರ್ ನಾಲ್ಕು ತಿಂಗಳಾಗಿದೆ. ಇವತ್ತವರೆಗೂ ಅವರು ಸುಳ್ಳು ಹೇಳ್ಕೊಂಡೇ ಇದ್ದಾರೆ ಹೊರತು ಇದನ್ನ ಚೇಂಜ್ ಮಾಡೋ ಕೆಲಸ ಮಾಡ್ತಾ ಇಲ್ಲ.
ಆಯ್ತಾ? ಇದನ್ನ ಮಾಡ್ಬೇಕು. ಬೇರೆ ರೀತಿಯಾದ ಎಲ್ಲ ಯಾವ್ದು ತೊಂದರೆ ಕೊಟ್ಟಿಲ್ಲ ಇವತ್ತವರೆಗೂ. ಮರ್ಯಾದೆಯಿಂದ ಹೇಳಿದೀನಿ. ಆ ಅಷ್ಟು ಗೌರವ ಇಲ್ಲ ಇವ್ರಿಗೆ. ಕರ್ನಾಟಕದಲ್ಲಿ ಇರ್ತಾರೆ, ಕರ್ನಾಟಕದಲ್ಲಿ ಬಂದು ಬಿಸ್ನೆಸ್ ಮಾಡ್ತಾರೆ ಅಯೋಗ್ಯರು. ಎಷ್ಟು ಅಹಂಕಾರದಿಂದ ಮಾತಾಡ್ದ ಅವಾಗ್ಲೇ ಅವನು, ದಿನೇಶ್ ಅನ್ನೋನು. ಹೌದು, ಕಂಪ್ಲೇಂಟ್ ಮಾಡ್ತಾರೆ, ಮಾಡ್ಕೊಳ್ಳಿ. ಪುರಸಭೆ ನೋಡಪ್ಪ, ಪಟ್ನಾ ಪಂಚಾಯತಿಗೆ ಬರ್ತದ ಇದನ್ನ. ಪಟ್ನಾ ಪಂಚಾಯತಿನಲ್ಲೂ ಇದನ್ನ ನೀನ್ ಲೈಸೆನ್ಸ್ ತಗೊಂಡಿದ್ರು ಅದು ಕ್ಯಾನ್ಸಲ್ ಮಾಡಿಸ್ಬೇಕಾಗುತ್ತೆ ಅಂದ್ರೆ ಮಾಡಿಸ್ಕೋ.
ಈಗ ಅದು ಎಲ್ ಪಿ ಟಿ ಮಾಡಿದ್ರೆ ಲಾಸ್ಟ್ ಟೈಮ್ ಮಾಡಿರೋದು ಇದೆಯಲ್ವಾ?
ಹೌದು, ನನ್ ಫೋಟೋ ಕಾಪಿ ಇದೆ ಮೊಬೈಲ್ ಅಲ್ಲಿ ಸರ್, ಅದನ್ನು ಕೊಡ್ತೀನಿ. ಆ, ಆದ್ರೆ ಇವ್ ಪರ್ಟಿಕ್ಯುಲರ್ ಆಗಿ ಇವ್ರ ಮೇಲೆ ಅಂತ ನಾನು ಕೊಟ್ಟಿರ್ಲಿಲ್ಲ. ಯಾಕಂದ್ರೆ ನೋಡಿ, ಹಲ ಹಲವಾರು ಜನರದ್ದು ಇದೇ ಕ- ಗೋಳು. ನೋಡಿ, ಮೇಲ್ಗಡೆ ಬೆಂಗಾಲಿ ಕಾ ಖಾನ. ಏನಿ ನನ್ನ ಮಕ್ಕಳು ಇದನ್ನೆಲ್ಲ ದ- ಕರ್ನಾಟಕನ ಬೇರೆ ಇದಕ್ಕೆ ಹೋಲ್ಸ್ಕೊಂಡ್ಬಿಟ್ಟಿರ್ತಾರೆ ಅವರು ಅಯೋಗ್ಯರು.
ಸರ್, ಒಂದು L P T L P T ಒಂದು ತಗೊಳ್ಳಿ ಸರ್, ತಗೊಂಡು ಇದು ಮಾಡೋಣ ಬನ್ನಿ.
ಸರ್, ಇವ್ರ ಮೇಲೇನೆ ಕ್ರಮ ಆಗ್ಬೇಕು ಈ ನನ್ನ ಮಕ್ಳಿಗೆ. ಹಂಡ್ರೆಡ್ ಪರ್ಸೆಂಟ್ ಇವ್ರ ಮೇಲೆ ನಾನೇ ಪರ್ಸನಲ್ ಆಗಿ ಕೊಡ್ತೀನಿ.
ಅಲ್ಲ, ಮಾಡೋಣ ಬನ್ನಿ ಸರ್, ಇವಾಗ ಹೋಗೋಣ.
ಸೊ ಇದು ವಿಚಾರ.